ಪಂಚಾಯತಿ ವತಿಯಿಂದ ಹಳ್ಳಿಯಲ್ಲಿ ಇನ್ನೂ ಮೂಲೆ ಮೂಲೆಗಳಲ್ಲಿ ನಡೆಸಿದ್ರು ಎಲ್ಲ ಕಾರ್ಮಿಕರಿಗೆ ತುಂಬ ಅನುಕೂಲ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಕಟ್ಟಡ ಮತ್ತು ಕಾರ್ಮಿಕರ ಇಲಾಖೆಯಿಂದ ನಡೆಸ್ತಾ ಇರ್ತಕ್ಕಂಥ ಈ ಆರೋಗ್ಯ ತಪಾಸಣೆ ಕೂಡ ಉತ್ತಮ ರೀತಿಯಲ್ಲಿ ಜನಗಳಿಗೆ ಅನುಕೂಲ ಆಗುತ್ತೆ, ಅನುಕೂಲ ಆಗ್ತದೆ ಎಲ್ಲ ಕಡೆಗಳು ಅಂತ ಹೇಳ್ತಾ ಇದ್ದೀನಿ. ಇವತ್ತು ಈ ನಡೆದ ಈ ಕಾರ್ಯಕ್ರಮ ಎಲ್ಲರೂ ಸಹಕಾರ ಮಾಡಿದ್ದಾರೆ. ಕಾರ್ಮಿಕರು, ಆರೋಗ್ಯ ಸಿಬ್ಬಂದಿಯವರು ಎಲ್ಲರೂ ಸಹಕಾರ ಮಾಡಿದರು. ತುಂಬ ಉತ್ತಮ ರೀತಿಯಲ್ಲಿ ನಡೆದಿದೆ. ಇಂಥ ಕಾರ್ಯಕ್ರಮಗಳು ಇನ್ನೂ ಪಂಚಾಯತಿ ವತಿಯಿಂದ ಹಳ್ಳಿಯಲ್ಲಿ ಇನ್ನೂ ಮೂಲೆ ಮೂಲೆಗಳಲ್ಲಿ ನಡೆಸಿದ್ರು ಎಲ್ಲ.
ಎಲ್ರಿಗೂ ನಮಸ್ಕಾರ. ಇಲ್ಲಿ ಇವತ್ತು ಕಾರಟಗಿಯ ಬಸವ ಕ್ಯಾಂಪಲ್ಲಿ, ನಮ್ಮ ಬಸವನ ಕ್ಯಾಂಪಲ್ಲಿ ನಮ್ಮ ಯೂನಿಯನ್ ಅಧ್ಯಕ್ಷರಾದಂಥ ಆನಂದ್ ಸರ್ ಹಾಗೂ ನಮ್ಮ ಲೋಕಲ್ ನ್ಯೂಸ್ ಚಾನಲ್ ಪ್ರಸಾದ್ ಹಾಗೂ ಆನಂದ್ ಸರ್ ಅವ್ರ ಕಡೆಯಿಂದ ಹಾಗೂ ಸುಂದರ್ ರಾಜ್ ಮೀಡಿಯಾ ಅವ್ರ ಚಾನಲ್ ವತಿಯಿಂದ ಎಲ್ಲ ಸಹಕಾರದಿಂದ ಕಾರ್ಮಿಕರಿಗೆ ಹಾಗೂ ಅವ್ರ ಕುಟುಂಬಸ್ಥರಿಗೆ 100ಕ್ಕಿಂತ ಹೆಚ್ಚು ಜನರಿಗೆ ಇಲ್ಲಿ ನಮ್ಮ ನೇತೃತ್ವದಲ್ಲಿ 100ಕ್ಕಿಂತ ಹೆಚ್ಚು ಕಾರ್ಮಿಕರಿಗೆ ಆರೋಗ್ಯ ತಪಾಸಣೆ ಹಮ್ಮಿಕೊಂಡಿದ್ವಿ. ಎಲ್ಲ ಜನಗಳು ಹಾಗೂ ಎಲ್ಲ ಯೂನಿಯನ್ದವರು, ಎಲ್ಲ ಸಂಘಟನೆಯವರು ಎಲ್ಲರೂ ಸಹಕಾರ ಮಾಡಿದ್ದಕ್ಕೆ ಹೃದಯಪೂರ್ವಕವಾಗಿ ಧನ್ಯವಾದ.
ಎಲ್ಲರಿಗೆ ನಮಸ್ಕಾರ. ಕಟ್ಟಡ ಮತ್ತು ಇತರ ಕೂಲಿ ಕಾರ್ಮಿಕರ ಸಂಘದ ವತಿಯಿಂದ ಇವತ್ತು ಆರೋಗ್ಯ ತಪಾಸಣೆ ಮತ್ತು ತರಬೇತಿ ಶಿಬಿರವನ್ನು ಕೊಪ್ಪಳ ಜಿಲ್ಲೆ ಅವರಿಂದ ನಡೆಸಲಾಯಿತು. ಇವತ್ತಿಲ್ಲಿ ಕಟ್ಟಡ ಕಾರ್ಮಿಕರಿಗೆ ಸುಮಾರು 100 ಜನಕ್ಕೂ ಆರೋಗ್ಯ ತಪಾಸಣೆ ಮಾಡಿಸಲಾಯಿತು. ತುಂಬ ಉಪಯುಕ್ತವಾಗಿದೆ. ಯಾಕಂದರೆ BP, sugar, ಇನ್ನೂ ಅನೇಕ ಟೆಸ್ಟ್ಗಳನ್ನು ಮಾಡಿದ್ದಾರೆ. ಇದರಿಂದ ಕಾರ್ಮಿಕರು ತುಂಬ ಅನುಕೂಲ ಆಗ್ತಾ ಇದೆ ಅಂತ ಹೇಳ್ತಾ ಇದ್ದೀನಿ. ಅದೇ ರೀತಿಯಲ್ಲಿ ಇವತ್ತು ಎಲ್ಲ ನಮ್ಮ ಕಟ್ಟಡ ಕಾರ್ಮಿಕರು ಎಲ್ಲ ಸಹಕಾರದಿಂದ ಮತ್ತು ಇವರ ಆರೋಗ್ಯ ಇಲಾಖೆ ಇವರೆಲ್ಲರೂ ಸಿಬ್ಬಂದಿ ಇವರಿಂದ ಮತ್ತು ಕಿರಣ್ ನಾಯ್ಕ ಅವರ ನೇತೃತ್ವದಲ್ಲಿ ಕೂಡ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಮುಂಜಾನೆ ಇಲ್ಲಿವರೆಗೂ ಸುಮಾರು 105, 106 ಜನಕ್ಕೆ ಕಾರ್ಮಿಕರಿಗೆ ಆರೋಗ್ಯ ತಪಾಸಣೆ ಉತ್ತಮ ರೀತಿಯಲ್ಲಿ ಮಾಡಿದ್ದಾರೆ. ಅದರಿಂದ ಕಾರ್ಮಿಕರಿಗೆ ತುಂಬ ಅನುಕೂಲ ಆಗಿದೆ. ಇನ್ನೂ ಉತ್ತಮ ರೀತಿಯಲ್ಲಿ ಆರೋಗ್ಯ ಇಲಾಖೆಯವರು ಕೂಡ ಸಹಕಾರ ಮಾಡಿದರೆ ತುಂಬ ಅನುಕೂಲ ಆಗ್ತದೆ ಎಲ್ಲ ಕಡೆಗಳು ಅಂತ ಹೇಳ್ತಾ ಇದ್ದೀನಿ. ಇವತ್ತು ಈ ನಡೆದ ಈ ಕಾರ್ಯಕ್ರಮ ಎಲ್ಲರೂ ಸಹಕಾರ ಮಾಡಿದ್ದಾರೆ. ಕಾರ್ಮಿಕರು, ಆರೋಗ್ಯ ಸಿಬ್ಬಂದಿಯವರು ಎಲ್ಲರೂ ಸಹಕಾರ ಮಾಡಿದರು. ತುಂಬ ಉತ್ತಮ ರೀತಿಯಲ್ಲಿ ನಡೆದಿದೆ. ಇಂಥ ಕಾರ್ಯಕ್ರಮಗಳು ಇನ್ನೂ ಪಂಚಾಯತಿ ವತಿಯಿಂದ ಹಳ್ಳಿಯಲ್ಲಿ ಇನ್ನೂ ಮೂಲೆ ಮೂಲೆಗಳಲ್ಲಿ ನಡೆಸಿದ್ರು ಎಲ್ಲ ಕಾರ್ಮಿಕರಿಗೆ ತುಂಬ ಅನುಕೂಲ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಕಟ್ಟಡ ಮತ್ತು ಕಾರ್ಮಿಕರ ಇಲಾಖೆಯಿಂದ ನಡೆಸ್ತಾ ಇರ್ತಕ್ಕಂಥ ಈ ಆರೋಗ್ಯ ತಪಾಸಣೆ ಕೂಡ ಉತ್ತಮ ರೀತಿಯಲ್ಲಿ ಜನಗಳಿಗೆ ಅನುಕೂಲ ಆಗುತ್ತದೆ ಅಂತ ಹೇಳ್ತೀನಿ. ನಾನು ಎರಡು ಮಾತನ್ನು ಮುಗಿಸುತ್ತೇನೆ.